ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಛೇಂದ್ರರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಬ ಭೂವರ್ ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗದ ಮಧ್ಯಮಕಾಂಡದ ಶ್ರೀ ನವನಾಥ ಕಥಾಸಾರದಲ್ಲಿ ಭರ್ತೃಹರಿಯ ಜನ್ಮ ವೃತ್ತಾಂತ ಹಾಗೂ ರೇಣುಕೆ ಜಯಸಿಂಹನಿಂದ ಅವನ ಪಾಲನೆ ಪೋಷಣೆ, ಮುಂದೆ ಭರ್ತೃಹರಿಯು ಅವಂತಿ ನಗರಕ್ಕೆ ಆಗಮಿಸುವುದು, ಅಲ್ಲಿ ವಿಕ್ರಮನೊಂದಿಗೆ ಭರ್ತೃಹರಿಯ ಗೆಳೆತನ ಎಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪೂರ್ವದಲ್ಲಿ ಒಂದು ದಿನ ಸಂಜೆಯ ವೇಳೆಗೆ ಸೂರ್ಯನು ತನ್ನ ರಥವನ್ನೇರಿ ಅಸ್ತಾಚಲಕ್ಕೆ ಹೋಗುತ್ತಿದ್ದನು. ಇತ್ತ ಅದೇ ಸಮಯಕ್ಕೆ ಊರ್ವಶಿಯು ವಿಮಾನವನ್ನೇರಿ ಭೂಲೋಕಕ್ಕೆ ಬರುತ್ತಿದ್ದಳು. ಹೀಗಿರಲು ಅವಳ ಮುಖವನ್ನು ನೋಡಲು ಸೂರ್ಯನಿಗೆ ಕಾಮವು ತಲೆದೋರಿ ಅವನ ವೀರ್ಯ ಪತನವಾಗಿ ಅದು ಗಾಳಿಗಪ್ಪಳಿಸಿ ಎರಡು ಭಾಗಗಳಾಗಿ ಭೂಮಿಯತ್ತ ಕ್ರಮಿಸ ಹತ್ತುವವು. ಅದರಲ್ಲಿಯ ಒಂದು ಭಾಗವು ಲೋಮಶ ಋಷಿಯ ಕೊಡದೊಳಗೆ ಬೀಳಲು ಅದರಿಂದ ಅಗಸ್ತಿಯು ಹುಟ್ಟುವನು. ಅದರೊಳಗಿನ ಇನ್ನೊಂದು ಭಾಗವು ಕೌಲಿಕ ಋಷಿಯ ಆಶ್ರಮದತ್ತ ಬರುತ್ತಿರಲು ಅಷ್ಟರಲ್ಲಿ ಆ ಋಷಿ ತನ್ನ ಭಿಕ್ಷಾಪಾತ್ರೆಯನ್ನು ಹೊರಗಿಟ್ಟು ಆಶ್ರಮದ ಬಾಗಿಲು ಹಾಕುತ್ತಿದ್ದನು. ಅಷ್ಟರಲ್ಲಿ ಆ ವೀರ್ಯವು ಅವನ ಗಂಗಾಳದಲ್ಲಿ ಬೀಳುತ್ತದೆ. ಅದನ್ನು ಕಂಡ ಆ ಋಷಿಯು ತನ್ನ ಜ್ಞಾನದೃಷ್ಟಿಯಿಂದ ನೋಡಿದವನಾಗಿ, ಇದು ಸೂರ್ಯನ ವೀರ್ಯವು, ಕಲಿಯುಗದೊಳಗೆ ಮೂರು ಸಾವಿರದ ಒಂದು ನೂರ ಮೂರು ವರ್ಷಗಳಾಗಲು ಈ ಪಾತ್ರೆಯಲ್ಲಿ ಧ್ರುವನಾರಾಯಣನು ಅವತರಿಸುವನು ಎಂದು ಬಗೆದು ಆ ಭಿಕ್ಷಾ ಪಾತ್ರೆಯನ್ನು ಆಶ್ರಮದಲ್ಲೇ ಭದ್ರವಾಗಿರಿಸಿದನು. ಮುಂದೆ ಕಲಿಯುಗವು ಬಂದುದಗಲು ಆ ಋಷಿಯು ಭದ್ರವಾಗಿರಿಸಿದ ಭಿಕ್ಷಾ ಪಾತ್ರೆಯನ್ನು ಮಂದರಾಚಲದಲ್ಲಿನ ಗವಿಯ ಬಾಗಿಲಿಗೆ ಒಯ್ದಿಟ್ಟು ಅಲ್ಲಿಯೇ ಗುಪ್ತರೂಪದಿಂದ ಸಂಚರಿಸ ಹತ್ತಿದನು. ಅತ್ತ ಭಿಕ್ಷಾಪಾತ್ರೆಯಲ್ಲಿ ಧ್ರುವನಾರಾಯಣನ ಸಂಚಾರವಾಗಿ ಅದರಲ್ಲಿರುವ ರೇತಸ್ಸಿನಿಂದ ಜೀವಿತ್ವವು ಉತ್ಪತ್ತಿಯಾಗಿ ಅದು ಬೆಳೆಯತೊಡಗಿತು. ಅದಕ್ಕೆ ಒಂಬತ್ತು ತಿಂಗಳುಗಳು ತುಂಬಲು ಅದರ ಮೇಲೆ ಜೇನುನೊಣಗಳು ಹುಟ್ಟುಕಟ್ಟಿದವು. ಅದರಲ್ಲಿರುವ ಜೇನುತುಪ್ಪವು ಮಗುವಿನ ಬೆಳವಣಿಗೆಗೆ ಪೋಷಣೆಯಾಗತೊಡಗಿತು. ನಂತರ ಕೂಸು ಬೆಳೆದು ದೊಡ್ಡದಾಗಲು ಆ ಪಾತ್ರೆಯು ಹಿಡಿಸದಾಗಿ ಅದು ಗವಿಯಿಂದ ಜಾರಿ ಬೀಳುವಾಗ ಒಡೆದು ಎರಡು ಹೋಳಾಗುವುದು. ಅದರಿಂದ ದೇದೀಪ್ಯಮಾನವಾದ ಮಗು ಜಾರಿ ಹುಲ್ಲಿನಲ್ಲಿ ಬಿದ್ದು ಅಳಲು ಪ್ರಾರಂಭಿಸುವುದು. ಆಗ ಅದೇ ಸಮಯಕ್ಕೆ ಎರಳೆಯ ಗುಂಪೊಂದು ಅಲ್ಲಿಗೆ ಹುಲ್ಲು ತಿನ್ನಲು ಬಂದಾಗ ಅದರಲ್ಲಿ ಗರ್ಭವತಿಯಾದ ಒಂದು ಎರಳೆಯು ಅಲ್ಲಿಯೇ ಎರಡು ಮರಿಗಳನ್ನು ಈಯುವುದು. ಅದು ತನ್ನ ಹೆರಿಗೆಯ ನಂತರ ಹಿಂತಿರುಗಿ ನೋಡಿದಾಗ ಅಲ್ಲಿ ಮೂರು ಮರಿಗಳು ಕಾಣಲು ಆ ಮೂರು ಮರಿಗಳಿಗೂ ಹಾಲುಣಿಸಿ ಸಾಕುವುದು. ಇಂತು ಎರಳೆಯ ಮರಿಗಳೊಂದಿಗೆ ಈ ಮಗುವೂ ಕೂಡ ಅಡವಿಗೆ ಹೋಗಿ ತೊಪ್ಪಲು ತುಡಿಯನ್ನು ತಿನ್ನತೊಡಗಿತು. ಅಷ್ಟೇ ಅಲ್ಲದೆ ಅದು ಉಳಿದ ಪಶು ಪಕ್ಷಿಗಳ ಭಾಷೆಯನ್ನು ಕೂಡ ಕಲಿತುಕೊಂಡಿತು. ಹೀಗೆ ಆ ಮಗುವಿಗೆ ಐದು ವರ್ಷಗಳು ಕಳೆದವು. ಹೀಗಿರಲು ಮುಂದೊಂದು ದಿನ ಆ ಬಾಲಕನು ಮೇಯುತ್ತಾ ಆ ಅಡವಿಯ ಮುಖ್ಯ ದಾರಿಯತ್ತ ಬರಲು ಅತ್ತ ಸದ್ಗುಣಿಯಾದ ರೇಣುಕ ಜಯಸಿಂಹನ ಹೆಂಡತಿಯಾಗಿದ್ದಳು.
ಅವರು ಆ ದಿನ ಅದೇ ದಾರಿಯಲ್ಲಿ ಬರುತ್ತಿದ್ದಾಗ ಆ ಬಾಲಕನನ್ನು ಕಂಡರು. ಆಗ ಮಕ್ಕಳಿಲ್ಲದ ಅವರಿಗೆ ಆ ಬಾಲಕನನ್ನು ಕಂಡು ದಿಗ್ಭ್ರಮೆಯಾಗುವುದು. ಜಯಸಿಂಹನು ಮುಂದೆ ಹೋಗಿ ಆ ಬಾಲಕನ ಕೈ ಹಿಡಿದನು. ಬಾಲಕನು ಹೆದರಿ ಪ್ರಾಣಿ ಭಾಷೆಯಲ್ಲಿ ಎರಳಿಗೆ ಕರೆಯ ಹತ್ತಿದನು. ಎರಳೆಯು ಬ್ಯಾ ಬ್ಯಾ ಎಂದು ಅರಚುತ್ತಿತ್ತು. ಆದರೆ ಮನುಷ್ಯ ಪ್ರಾಣಿಯನ್ನು ಕಂಡು ಹತ್ತಿರ ಬರಲಿಲ್ಲ. ಅತ್ತ ಜಯಸಿಂಹನು ಆ ಬಾಲಕನನ್ನು ಕುರಿತು ನೀನು ಯಾರು ಎಂದು ಕೇಳಲು ಆ ಭಾಷೆ ಬಾಲಕನಿಗೆ ತಿಳಿಯಲಿಲ್ಲ. ಹಾಗೆಯೇ ನೀನು ಹೆದರದಿರೆಂದು ಆ ಬಾಲಕನನ್ನು ತನ್ನ ಹೆಂಡತಿಗೆ ಒಪ್ಪಿಸಿದನು. ನಂತರ ಒಂದು ತಿಂಗಳು ಗತಿಸಲು ಬಾಲಕನು ಕ್ರಮೇಣವಾಗಿ ಹಳೆಯದನ್ನೆಲ್ಲವನ್ನೂ ಮರೆತು ಇವರ ಆಚಾರ ವಿಚಾರಗಳನ್ನು ರೂಢಿಸಿಕೊಂಡನು. ಹೀಗಿರಲು ಮುಂದೊಂದು ದಿನ ಜಯಸಿಂಹನು ಆ ಬಾಲಕನನ್ನು ಕರೆದುಕೊಂಡು ಕಾಶಿ ವಿಶ್ವೇಶ್ವರನ ದರ್ಶನಕ್ಕೆಂದು ಬಂದನು. ಅಲ್ಲಿ ಸ್ನಾನ ಮಾಡಿ ಬಾಲಕನೊಂದಿಗೆ ವಿಶ್ವೇಶ್ವರ ಲಿಂಗಕ್ಕೆ ನಮಸ್ಕರಿಸಲು ಆ ಲಿಂಗದಿಂದ ಬರಬೇಕು ಭರ್ತೃಹರಿ ಎಂಬ ಶಬ್ದ ಹೊರಡುವುದು. ಅಲ್ಲದೆ ಅದೇ ಲಿಂಗದಿಂದ ಮತ್ತೆ ಅತ್ತ ಜಯಸಿಂಹನನ್ನು ಕುರಿತು, ಹೇ ಭಾಟನೆ, ಈ ಬಾಲಕನು ಧ್ರುವನಾರಾಯಣನ ಅವತಾರಿಯಾಗಿದ್ದು ಭರ್ತೃವಿನಲ್ಲಿ ಜನಿಸಿದ ಕಾರಣ ಇವನಿಗೆ ಭರ್ತೃಹರಿ ಎಂದು ವಾಣಿಯಾಗಲು ಜಯಸಿಂಹನು ಸಂತಸಪಟ್ಟನು. ಮುಂದೆ ಬಾಲಕನು ಐದು ವರ್ಷದವನಾಗಲು ಆಗಾಗ ಹುಡುಗರೊಂದಿಗೆ ಆಟವಾಡಲು ಹೋಗುತ್ತಿದ್ದನು. ಆಟದಲ್ಲಿ ಭರ್ತೃಹರಿಯು ಯಾವಾಗಲೂ ರಾಜನಾಗುತ್ತಿದ್ದನು. ಉಳಿದವರು ಪ್ರಧಾನಿ ಇತರ ಪಾತ್ರಗಳನ್ನು ಮಾಡಿ ಆಟವಾಡುತ್ತಿದ್ದರು. ಹೀಗೆ ಆಟವಾಡುವಾಗ ಒಮ್ಮೆ ಬಿದ್ದು ಭರ್ತೃಹರಿಗೆ ಪೆಟ್ಟಾಗಲು ಅವನು ಮೂರ್ಛೆ ಹೋಗಿ ನೆಲಕ್ಕೆ ಬೀಳುವನು. ನಂತರ ಭರ್ತೃಹರಿಯು ಸತ್ತಿರುವನೆಂದು ಎಲ್ಲರೂ ಓಡಿ ಹೋಗುವರು. ಆತನ ತಲೆ ಒಡೆದು ತಲೆಯಿಂದ ರಕ್ತ ಹರಿಯುತ್ತಿದ್ದುದರಿಂದ ಅವನ ಕಣ್ಣುಗಳು ಬೆಳ್ಳಗಾಗುವವು. ಬಾಲಕನ ಇಂಥ ಅವಸ್ಥೆಯನ್ನು ನೋಡಿ ಸೂರ್ಯನಾರಾಯಣನು ಭೂಮಿಗಿಳಿದು ಈ ಬಾಲಕನ ಹತ್ತಿರ ಬಂದು ಭರ್ತೃಹರಿಯ ತಲೆಯ ಮೇಲೆ ಕೈಯಾಡಿಸಲು ಅವನು ಎಚ್ಚರವಾದನು. ಅಲ್ಲದೆ ಅವನಿಗಾದ ರಕ್ತ ಕಾಯಗಳು ಕೂಡ ಮಾಯವಾದವು. ನಂತರ ಅವನು ಬಾಲಕನನ್ನು ಕರೆದುಕೊಂಡು ಮತ್ತೆ ರೇಣುಕಾಳ ಮನೆಗೆ ಬಂದು ಬಾಲಕನನ್ನು ಒಪ್ಪಿಸಿ ಮುಂದೆ ಜೋಕೆ ಮಾಡಲು ಹೇಳುವನು. ಆಗ ಆ ಬಾಲಕನ ಕಾಲಿಗೆ ಬಿದ್ದು, ಅಯ್ಯ, ನೀವು ಯಾರು ಹಾಗೂ ನೀವು ಎಲ್ಲಿರುವಿರಿ ಎಂದು ಕೇಳುವಳು. ಅಷ್ಟೇ ಅಲ್ಲದೆ ಬ್ರಾಹ್ಮಣ ರೂಪದ ದಿವ್ಯಮೂರ್ತಿಯನ್ನು ಕರೆದು ಉಚಿತಾಸನದಲ್ಲಿ ಕೂರಿಸಿ ಮತ್ತೆ ಅದೇ ಪ್ರಶ್ನೆಯನ್ನು ಕೇಳುವಳು. ಆಗ ರೇಣುಕೆಗೆ ಆ ವಿಪ್ರವೇಶದ ಸೂರ್ಯನು, ಅಮ್ಮ, ನಾನು ಬಾಲಕನ ತಂದೆಯು ಎನ್ನಲು ಮತ್ತೆ ರೇಣುಕೆಯು ಅದು ಹೇಗೆಂದು ವಿವರಿಸಲು ಹೇಳುವಳು. ಅದಕ್ಕೆ ಅವನು ಬಾಲಕನ ಪೂರ್ವ ಕಥೆಯನ್ನು ಸಾಧ್ಯಂತವಾಗಿ ಹೇಳಿದನು. ರೇಣುಕೆಗೆ ಅತೀವ ಆನಂದವಾಯಿತು. ಬಳಿಕ ದಂಪತಿಗಳಿರುವರು ಆ ಬಾಲಕನನ್ನು ಇನ್ನೂ ಕಾಳಜಿಯಿಂದ ಜೋಪಾನ ಮಾಡಹತ್ತಿದರು. ಇಂತು ಭರ್ತೃಹರಿಯು ಹದಿನಾರು ವರ್ಷಕ್ಕೆ ಬಂದು ತಲುಪಿದನು. ಇದನ್ನರಿತ ರೇಣುಕೆ ಮತ್ತು ಜಯಸಿಂಹರು ಮಗನ ಮದುವೆ ವಿಚಾರ ಮಾಡಿ ಕಾಶಿ ಪಟ್ಟಣವನ್ನು ತೊರೆದು ಅವರ ಸ್ವದೇಶವಾದ ಮಾಳವ ದೇಶದೆಡೆಗೆ ನಡೆದರು.
ದಾರಿಯಲ್ಲಿ ವಸತಿಯ ಮೇಲೆ ವಸತಿ ಮಾಡುತ್ತಾ ಮಾರ್ಗ ಕ್ರಮಿಸುತ್ತಿರುವಾಗ ದಾರಿಯಲ್ಲಿ ಅವರಿಗೊಂದು ದುರ್ಘಟನೆಯು ಎದುರಾಯಿತು. ಘೋರಾರಣ್ಯದ ದಾರಿಯಲ್ಲಿ ಸಾಗುವಾಗ ಎದುರಿಗೆ ಬಂದ ಕಳ್ಳರ ಗುಂಪೊಂದು ಜಜ್ಜಿ ಅವರನ್ನು ಕೊಲೆ ಮಾಡಿ ಅವರಲ್ಲಿದ್ದ ದ್ರವ್ಯವನ್ನು ಅಪಹರಿಸಿಕೊಂಡು ಓಡಿಹೋದರು. ನಂತರ ಚಿಟ್ಟನೆ ಚೀರಿ ಪತಿಯ ಶವವನ್ನು ಅಪ್ಪಿಕೊಂಡ ರೇಣುಕೆಯು ಅಲ್ಲೇ ಪ್ರಾಣವನ್ನೂ ಬಿಟ್ಟಳು. ಆಗ ಆ ಬಾಲಕನು ಬಹಳ ದುಃಖ ಸಾಗರದಲ್ಲಿ ಮುಳುಗಿದನು. ಅತ್ತ ಅದೇ ಸಮಯಕ್ಕೆ ವ್ಯಾಪಾರಸ್ಥರ ದಂಡೊಂದು ಅದೇ ದಾರಿಯಿಂದ ಹಾದು ಹೋಗುತ್ತಿರುವಾಗ ದಾರಿಯಲ್ಲಿ ಶವಗಳ ಮುಂದೆ ಕುಳಿತು ಅಳುತ್ತಿರುವ ಬಾಲಕನನ್ನು ಕುರಿತು ದುಃಖಕ್ಕೆ ಕಾರಣವನ್ನು ವಿಚಾರಿಸಿದರು. ಆಗ ಆ ಬಾಲಕನು ನಡೆದ ಘಟನೆಯನ್ನು ಹೇಳಿ ಮತ್ತೆ ಜೋರಾಗಿ ಆಕ್ರಂದನ ಮಾಡತೊಡಗಿದನು. ಅದಕ್ಕೆ ಆ ವ್ಯಾಪಾರಸ್ಥರು ಆ ಬಾಲಕನನ್ನು ಕುರಿತು, ಹೇ ಭಾಟಪುತ್ರನೇ, ವ್ಯರ್ಥವಾಗಿ ಶೋಕಿಸದಿರು, ಎಲ್ಲವೂ ವಿಧಿಲಿಖಿತದಂತೆ ನಡೆಯುತ್ತದೆ ಎಂದು ಪರಿಪರಿಯಾಗಿ ಅವನಿಗೆ ಸಮಾಧಾನಪಡಿಸಿ ಅವನಿಗೆ ಸಮಾಧಾನವನ್ನು ಹೇಳಿ ನಂತರ ತಾ ನಾವೇ ನಿನ್ನ ಎಲ್ಲ ಹಿತವನ್ನು ನೋಡಿಕೊಳ್ಳುತ್ತೇವೆ ಎಂದು ಹೇಳಿ ಅವರೆಲ್ಲರೂ ಸೇರಿ ಅಲ್ಲಿರುವ ಶವಸಂಸ್ಕಾರ ಕಾರ್ಯವನ್ನು ತಾವೇ ನೆರವೇರಿಸಿ ಭರ್ತೃಹರಿಯನ್ನು ತಮ್ಮ ಸಂಗಡ ಕರೆದುಕೊಂಡು ಮುಂದೆ ಸಾಗುವರು. ನಂತರ ಭರ್ತೃಹರಿಯು ಆ ವ್ಯಾಪಾರಸ್ಥರನ್ನು ಹಿಂಬಾಲಿಸಿದನು. ಅವರೆಲ್ಲರೂ ಸೇರಿ ಒಂದೆರಡು ದಿನಗಳ ನಂತರ ಅವಂತಿ ನಗರಕ್ಕೆ ಬಂದಿಳಿದರು. ಅಷ್ಟರಲ್ಲಿ ಸೂರ್ಯನು ಮುಳುಗಲು ಊರಿನ ಹೊರಗಡೆ ಶಿಬಿರವನ್ನು ನಿರ್ಮಿಸಿಕೊಂಡು ರಾತ್ರಿ ಊಟ ಮಾಡಿ ಬೆಂಕಿಯನ್ನು ಕಾಯಿಸುತ್ತಾ ಕುಳಿತುಕೊಳ್ಳುವರು. ರಾತ್ರಿ ಸುಮಾರು ಎರಡು ಪ್ರಹರವಾಗಲು ಎರಳೆಗಳ ದಂಡೊಂದು ಅಲ್ಲಿಗೆ ಬಂದು ಕೂಗತೊಡಗಿದವು. ಅವುಗಳ ಭಾಷೆಯನ್ನರಿತ ಭರ್ತೃಹರಿಯು ಆ ವ್ಯಾಪಾರಿಗಳನ್ನು ಕುರಿತು, ಹೇ ವ್ಯಾಪಾರಿಗಳೇ, ನೀವೆಲ್ಲ ಮೈಮರೆತು ಕೂಡಬೇಡಿರಿ. ಆ ಎರಳೆಗಳ ಭಾಷೆ ನನಗೆ ತಿಳಿದಿರುವುದು. ಸ್ವಲ್ಪ ಸಮಯದಲ್ಲಿ ಕಳ್ಳರ ದಂಡೊಂದು ನಿಮ್ಮ ಮೇಲೆ ಎರಗಲಿದೆ, ಸಾವಧಾನರಾಗಿರಿ ಎಂದು ಹೇಳಲು ಅವರೆಲ್ಲರೂ ಶಸ್ತ್ರಾಸ್ತ್ರಗಳನ್ನು ಸಾವರಿಸಿಕೊಂಡು ಸಿದ್ಧರಾಗಿ ಕುಳಿತರು. ಅಷ್ಟರಲ್ಲಿಯೇ ನೂರಾರು ಜನರ ಕಳ್ಳರ ಗುಂಪೊಂದು ಅವರ ಮೇಲೆ ಬಂದೆರಗಿತು. ಆದರೆ ವ್ಯಾಪಾರಸ್ಥರ ಹೊಡೆತಕ್ಕೆ ಅವರ ಆಟವೇನು ನಡೆಯದೆ ಅವರು ಅಲ್ಲಿಂದ ಪಲಾಯನಗೈದರು. ಅತ್ತ ಕಳ್ಳರು ಓಡಿಹೋದ ಮೇಲೆ ಬೆಳಗಾಗಲು ಇನ್ನೂ ಒಂದು ಪ್ರಹರವಿತ್ತು. ಆಗ ಮತ್ತೆ ಆ ನರಿಗಳು ಕೂಗತೊಡಗಿದವು. ಆಗ ಆ ವ್ಯಾಪಾರಸ್ಥರು ಮತ್ತೆ ಭರ್ತೃಹರಿಯನ್ನು ಕುರಿತು ಅದಕ್ಕೆ ಕಾರಣ ಕೇಳುವರು. ಆಗ ಅವನು, ಮಹಾಶಯರೇ, ಶಿವನಿಂದ ವರಪಡೆದ ಒಬ್ಬ ರಾಕ್ಷಸನು ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿಗೆ ಹೋಗಲು ಇದೇ ಮಾರ್ಗದಿಂದ ಬರುತ್ತಿರುವನು. ಅವನ ಹತ್ತಿರ ಬಹು ಬೆಲೆಯುಳ್ಳ ನಾಲ್ಕು ರತ್ನಗಳುಂಟು. ಆತನ ಸಂಹಾರ ಮಾಡಿದವನೇ ಅವಂತಿ ಅಂದರೆ ಉಜ್ಜಯಿನಿಯ ರಾಜನಾಗುವನು. ಅದಕ್ಕಾಗಿ ಆ ರಾಕ್ಷಸನನ್ನು ಸಂಹರಿಸಿ ಅದರ ರಕ್ತದ ತಿಲಕವನ್ನು ನನ್ನ ಹಣೆಗೆ ಅಲ್ಲದೆ ಊರಿನ ಹೆಬ್ಬಾಗಿಲಿಗೂ ಹಚ್ಚಬೇಕೆನ್ನುವನು. ಹೀಗೆ ಅದೇ ಸಮಯಕ್ಕೆ ಆ ದಾರಿಯಿಂದ ಹೋಗುತ್ತಿದ್ದ ವಿಕ್ರಮನ ಕಿವಿಗೆ ಭರ್ತೃಹರಿಯ ನುಡಿಗಳು ಬೀಳಲು ಅವನು ತನ್ನ ಖಡ್ಗವನ್ನು ಸಾವರಿಸಿಕೊಂಡನು. ಹಿಂದೆ ಶಿವಪಾರ್ವತಿಯರು ಕಬಡ್ಡಿ ಆಟವಾಡುವಾಗ ಗಂಧರ್ವನು ಶಿವನ ಪಕ್ಷವಹಿಸಿ ಮಾತನಾಡಲು ಪಾರ್ವತಿಯು ಅವನಿಗೆ ರಾಕ್ಷಸನಾಗೆಂದು ಶಾಪ ನೀಡಿ ಶಾಪ ನೀಡಲು ಅವನು ಶಿವನಲ್ಲಿ ಮೊರೆ ಹೋಗುವನು. ಆಗ ಶಿವನು ಅವನನ್ನು ಕುರಿತು, ಹೆದರದಿರು, ಮುಂದೆ ನೀನು ರಾಕ್ಷಸನಾದಾಗ ಸುರೋಚನ ಪ್ರಸಾದನ ಪುತ್ರನಾದ ವಿಕ್ರಮನಿಂದ ನಿನ್ನ ವಧೆಯಾಗಲು ಮತ್ತೆ ನೀನು ಮೂಲ ರೂಪದಿಂದ ಸ್ವರ್ಗಕ್ಕೆ ಬರುವೆ ಎಂದು ಹಿಂದೊಮ್ಮೆ ಅಭಯವನ್ನಿತ್ತಿದ್ದನು.
ವಿಕ್ರಮನು ಆ ಗ್ರಾಮದ ರಕ್ಷಕನಾಗಿದ್ದನು. ಹಿಂದೆ ಸುರಲೋಚನನೆಂಬ ಗಂಧರ್ವನು ಇಂದ್ರನ ಶಾಪದಿಂದ ಕತ್ತೆಯಾಗಿ ಭೂಮಿಗೆ ಬಂದು ಮಿಥಿಲಾಪಟ್ಟಣದ ರಾಜನಾದ ಸತ್ಯವರ್ಧನನ ಮಗಳಾದ ಸತ್ಯವತಿಯನ್ನು ಮದುವೆಯಾಗಿ ನಂತರ ಆಕೆಗೆ ಒಂದು ಗಂಡು ಮಗುವಾಗಲು ಸುರಲೋಚನನು ಮತ್ತೆ ಗಂಧರ್ವನಾಗಿ ಸ್ವರ್ಗ ಸೇರುವನು. ಅವನಿಂದ ಜನಿಸಿದ ಮಗನೇ ಮುಂದೆ ವಿಕ್ರಮನಾಗಿ ಅದೇ ತಾನಿರುವ ಅವಂತಿ ನಗರದ ರಾಜನಾಗುವನು. ಅಲ್ಲದೆ ಅವನೇ ಮುಂದೆ ತನ್ನ ವಿಕ್ರಮ ಶಕೆಯನ್ನು ಆರಂಭಿಸುವನು. ಹೀಗಿರಲು ಅತ್ತ ಅದೇ ಸಮಯಕ್ಕೆ ಉತ್ತರ ದಿಕ್ಕಿನಿಂದ ದಕ್ಷಿಣ ಕಡೆಗೆ ಆ ಊರಿನ ಮಾರ್ಗದಿಂದ ಹೋಗುತ್ತಿರಲು ವಿಕ್ರಮನು ಆ ರಾಕ್ಷಸನನ್ನು ಸಂಹರಿಸಿ ಅವನ ರಕ್ತವನ್ನು ಗ್ರಾಮ ದ್ವಾರಕ್ಕೂ ಅಲ್ಲದೆ ತನ್ನ ಹಣೆಗೂ ಇಟ್ಟುಕೊಂಡನು. ಇದಾದ ನಂತರ ಅವನು ಊರ ಹೊರಗಿರುವ ವ್ಯಾಪಾರಿಗಳ ಶಿಬಿರಕ್ಕೆ ಬರುವನು. ಅವರೊಂದಿಗೆ ಆತ್ಮೀಯತೆಯಿಂದ ವರ್ತಿಸುವನು. ಅಲ್ಲದೆ ಅವರುಗಳ ವ್ಯಾಪಾರದಿಂದ ಬರತಕ್ಕ ತೆರಿಗೆಯನ್ನು ಪೂರ್ಣ ವಿನಾಯಿತಿ ಕೊಡಿಸುವನು. ಹಾಗೂ ಭರ್ತೃಹರಿಯೊಂದಿಗೆ ಗೆಳೆತನ ಮಾಡಿಕೊಂಡು ಅವನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಬಹು ಅನ್ಯೋನ್ಯತೆಯಿಂದ ತನ್ನ ಮನೆಯಲ್ಲಿ ಇರಿಸಿಕೊಂಡನು. ತನ್ನ ತಾಯಿಯಾದ ಸತ್ಯವತಿಗೂ ಭರ್ತೃಹರಿಯೊಂದಿಗೆ ಪ್ರೀತಿಯಿಂದ ವರ್ತಿಸಲು ಹೇಳುವನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.